ನಮಸ್ಕಾರ KKF, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಏನಪ್ಪ ಇವನು ಇದ್ದಕ್ಕಿದ್ದಂಗೆ ಈ ಥರ ಪ್ರಜ್ವಲಿಸ್ತಾರ ಲೈಟ್ ಹತ್ರ ಬಂದಿದ್ದಾನೆ ಅಂತ ಅಂದ್ಕೊಂಡಿದ್ದೀರಾ? ಆ್ಯಸ್ ಯೂಶುವಲ್ ನಿಮಗೆ ಗೊತ್ತಿರೋಂಗೆ Dasara Lightings ನೋಡೋಕ್ಕೋಸ್ಕರನೇ ಎಷ್ಟೋ ಜನ ಫ್ಯಾನ್ಸ್ ಬರ್ತಾರೆ, ಅದರಲ್ಲಿ ನಾನು ಕೂಡ ಒಬ್ಬ. ಸೊ ಈ ಥರ ದೃಶ್ಯನ ನೋಡದೆ ನಾವು ಹೋಯ್ತು ಅಂತಂದರೆ ಎಷ್ಟು ಚೆಂದ, ಕರೆಕ್ಟ್ ಅಲ್ವಾ? ಆ್ಯಂಡ್ ನಿಮಗೂ ತೋರಿಸ್ದಂಗೆ ಆಗುತ್ತೆ. ಎಷ್ಟೋ ದಿನ ಆಗಿತ್ತು ನಾನು ಮೈಸೂರಿಗೆ ಬಂದು, ಆಲ್ಮೋಸ್ಟು ಒಂದು ವಾರ ಮೇಲಾಗಿದೆ ಆಯಿತಾ. ಸೊ ಅದಕ್ಕೆ ಈ ಸಲ ಇದನ್ನು ತೋರಿಸೋಣ ಅಂತಲೇ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿದೆ ಮೈಸೂರಲ್ಲಿ, ಯಪ್ಪ. ಈಗ ಹೋಗಿ ಸೇರೋದೇ ಇರೋದೀಗ. ಈ ಕಡೆಗೆ ಹೋದರೆ ಸಿಟಿ ಹೋಗ್ತೀನಿ, ಈ ಕಡೆ ಹೋದರೆ ಸ್ಟ್ರೈಟೇ ಹೋಗ್ಬಿಡೋಣ. ಆ್ಯಕ್ಚುಲಿ ಈ ಸಲ ದಸರಾಗೆ ಏನು ಮಾಡಿದ್ದಾರೆ ಅಂತಂದರೆ ಬಸ್ಗಳು ಯಾವುದು ಸಿಟಿ ಒಳಗಡೆ ಬರದೇ ಇರೋ ಥರ ಮಾಡಿದ್ದಾರೆ. ಅಂದರೆ ಸಿಟಿ ಬಸ್ಗಳಾಗಿರ್ಬೋದು ಅಥವಾ KSRTC ಬಸ್ಗಳಾಗಿರ್ಬೋದು, ಸಬರಕ್ಕೆ ಬರೋಂಗೇ ಇಲ್ಲ. ಈಗ ಸಿಟಿ ಬಸ್ ಕ್ಲೋಸು 4 ಗಂಟೆ ಮೇಲೆ. ಅಂದರೆ ದೊಡ್ಡ ದೊಡ್ಡ ಗಾಡಿಗಳನ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಟ್ರಾಫಿಕ್ನ ಕಂಟ್ರೋಲ್ ಮಾಡ್ಬೋದು ಅನ್ನೋ ಒಂದು ಚಿಂತನೆನ ಮಾಡಿದ್ದಾರೆ. That is actually good. ಇಲ್ಲ ಅಂತಂದಿದ್ರೆ ಈ ಟ್ರಾಫಿಕಲ್ಲಿ ಮೇಂಟೈನ್ ಮಾಡೋದು ಹೆವಿ ಕಷ್ಟ ಆಗುತ್ತೆ. ಆ್ಯಂಡ್ ಇನ್ನೂ ಒಂದು, ಈ ಸಲ ಯುವ ದಸರಾನ ಸಿಟಿಯಿಂದ ಹೊರಗಡೆ ಅಂದರೆ ಮೈಸೂರಿನ ಉತ್ತರಳ್ಳಿ ಕಡೆ ಒಂದು ದೊಡ್ಡ ಸ್ಟೇಡಿಯಂ ಹಾಕಿ ಮಾಡಿದ್ದಾರೆ. ಅದು ನೀವು ಮೊನ್ನೆ ವ್ಲಾಗಲ್ಲಿ ನೋಡಿರ್ತೀರ. ನೋಡಿ, ಅಷ್ಟು ವೆಹಿಕಲ್ ಏನಾದರೂ ಇವಾಗ ಸಿಟಿಲಿತ್ತು ಅಂತಂದಿದ್ರೆ ಪರಿಸ್ಥಿತಿ ಹೆಂಗಿರ್ತಿತ್ತು ಅಂತ. ಬಟ್ ಈಗ ನೋಡಿ ಎಷ್ಟು ಪೀಸ್ಫುಲ್ಲಾಗಿ ಆರಾಮಾಗಿದೆ, ಎಲ್ಲ ಒಂಥರ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಈ ಸಲ ಆಡಳಿತ ವರ್ಗ. ಅದಕ್ಕೊಂದು ಖುಷಿ ಪಡಬೇಕು. ಆ್ಯಂಡ್ ಎಸ್ಪೆಷಲಿ ಈ ಸಲದ ಲೈಟ್ ಮಾತ್ರ ಏನು ಚೆನ್ನಾಗೈತೆ ಗುರುವೇ. ನಿಜ ನನಗೆ ಒಂಥರ ಅಷ್ಟೆಲ್ಲ ತಿರ್ಗಾಡ್ಕೊಂಡು ಬಂದಿದ್ದೀನಿ, ಬಟ್ ಆದರೂ ನಮ್ಮ ಮೈಸೂರು ಏನು ಒಂದು ಆಡಂಬರ ಅಂದರೆ ಒಂದು ಹಬ್ಬ ಅಂತ ಬಂದಾಗ ಏನು ಕಡಿಮೆ ಇಲ್ವಲ್ಲ ಗುರು, ಆಡಂಬರವಾಗೇ ನಡೀತಾ ಇದೆ ಅನ್ನೋಷ್ಟು ಖುಷಿ ಅಂತೂ ಖಂಡಿತ ನನಗೆ ಸಿಗ್ತಾ ಇದೆ. ಇಲ್ಲಿ ಬನ್ನಿ, ಇಲ್ಲಿ ಈಗ ಬಳ್ಳಾಳ್ ಸರ್ಕಲ್ ಹತ್ರ ಇದ್ದೀನಿ, ಓಕೆನಾ? ಸೊ ಇಲ್ಲಿ ನಮ್ಮ ಅಂಬೇಡ್ಕರ್ ಸ್ಟ್ಯಾಚುಗೆ ಸಖತ್ತಾಗಿ ಮಾಡಿದ್ದಾರೆ ಇಲ್ಲಿ. ಅಂದರೆ ಅಂಬೇಡ್ಕರ್ ಅವ್ರ ಚಿತ್ರ ಎಲ್ಲ ಹಾಕಿ ಆ್ಯಂಡ್ ಬಸವಣ್ಣ ಅವ್ರದ್ದು ಲೈಟಿಂಗ್ಸ್ ಕೊಟ್ಟು ನೋಡಿ ಏನು ಚೆನ್ನಾಗಿದೆ ನೋಡೋಕ್ಕೆ. ಈ ಕಡೆ ಅಂಬೇಡ್ಕರ್ ಅವರು, ಈ ಕಡೆ ಬಸವಣ್ಣ, ಖುಷಿ. ಈ ಕಡೆ ಬುದ್ಧನೂ ಇದೆ ನೋಡಿ. ನಾನು ತಿರ್ಗಕ್ಕಾಯ್ತಾ ಇಲ್ಲ, ಹಂಗಾಗಿ ನಿಮಗೆ ತೋರ್ಸೋಕ್ಕಾಗ್ತಿಲ್ಲ, ಬಟ್ ಅಲ್ಟಿಮೇಟ್ ಇದೆ. ನೋಡೋಣ ಈಗ ಆದರೆ ಅರಮನೆ ಕ್ರಾಸ್ ಮಾಡೋಣವಾ ಏನು ಅನ್ನೋದು ಗೊತ್ತಾಯ್ತಾ ಇಲ್ಲ ನನಗೆ. ಹೆವಿ ಟ್ರಾಫಿಕ್ ಇರುತ್ತೆ, ಅದೇ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡಲಿ ಅಂತ. ನೋಡೋಣ ಬನ್ನಿ. ಈ ಕಡೆ ಒಂದು ರೈಟ್ ಹೇಳ್ಕೊಳ್ಳೋಣ, ಲೆಫ್ಟ್ ಹೇಳ್ಕೊಳ್ಳೋಣ ಬನ್ನಿ, ನೋಡೋಣ ಹಿಂಗೆ ಹೆಂಗಿರುತ್ತೆ ಅಂತ.
ಹೆಂಗಿದ್ರು ಒಂದು 1 ಅವರ್ ಆಗುತ್ತೇನೋ ಮನೆಗೆ ಹೋಗಿ ಸೇರೋಕ್ಕೆ, ಅಷ್ಟೊಂದು ಟ್ರಾಫಿಕ್ಕು. ಬಟ್ ಮಜಾ ಅಂತೂ ಇರುತ್ತೆ. ಬನ್ನಿ ಹೋಗೋಣ. ನಾನು ಯಾವಾಗ ನಿಮಗೆ ಮೈಸೂರು ದಸರಾದು ಅಂತ ಮಾಡಿದ್ದು, ನಾನು ಇಲ್ಲಿ ಲಾ ಓದ್ತಾ ಇದ್ದೆ ನೋಡಿ, ಆವಾಗ ಒಂದು ಸಲ ಬಂದಿದ್ದೆ, ದೊಡ್ಡ ಜಗಳ ಎಲ್ಲ ಆಗಿತ್ತು ನೋಡಿ. ನೀವು ಸುಮಾರು ಜನ ನೋಡಿರ್ಬೋದೋ ಏನೋ ಗೊತ್ತಿಲ್ಲ. ಅಲ್ಲಿ ನೋಡಿದ್ದು ಬಿಟ್ಟರೆ ಅದಾದಮೇಲೆ 3 ವರ್ಷ ಆಯಿತು ಅನ್ಕೋತೀನಿ ನಾನು ದಸರಾ ನೋಡೋಕ್ಕೆ ಅಂತ ಬಂದಿದ್ದು. RTO circle ಇಲ್ಲೂ ಬ್ಲಾಕಾ? ಆ ಕಡೆ ಕ್ರಾಸ್ ಆಗದೆ ಇರೋದೀಗ ಕೋಟ್ಲೆ. ಏನಿಲ್ಲ, ಆಗೋಯ್ತು. ಓಹೋ ಹೋ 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 ಹೋ. ದೊಡ್ಡ ಗಾಡಿ ತಗೊಬಂದ್ರೆ ಇದೊಂದು ಪ್ರಾಬ್ಲಮ್. ಜಗಳ ಜಗಳ. ಅಕ್ಕ ಚೆನ್ನಾಗಿ ಕೈ ತೋರಿಸಿದ್ರು ಮಾತ್ರ, ಹೋಗುರು ವಾಪಸ್, ಫಸ್ಟ್ ನೀನು ಹೋಗು, ನೀನು ಕಡ್ದೋಗು ಈ ಕಡೆಯಿಂದ ಅಂತ. ಬಟ್ ಏನೋ ದಸರಾ ಟೈಮ್ ಬಂದಾಗ ಆಬ್ವಿಯಸ್ಲಿ ಎಷ್ಟೋ ಜನಕ್ಕೆ ಖುಷಿ, ಆದರೆ ಎಷ್ಟೋ ಜನಕ್ಕೆ ಹಿಂಸೆನೂ ಆಗುತ್ತೆ. ಸಂಭವ ಅಂದರೆ ದೈನಂದಿನ ಜೀವನ ಮಾಡೋರಿಗೆ ಕಷ್ಟ ಆಗುತ್ತೆ. ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಸಹಿಷ್ಣುತಾ ಮನೋಭಾವನೆ ಅಂತಾರಲ್ಲ, ಅದನ್ನು ನಾವು ರೂಢಿಸ್ಕೊಳ್ಳೇಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಈ ಸಲ ಅಂತೂ ಸಿಕ್ಕಾಪಟ್ಟೆ ಗಾಡಿಗಳು. ಯಾಕೆ ಅಂತಂದರೆ ಈಗ ಬಸ್ಗಳನ್ನು ಅವಾಯ್ಡ್ ಮಾಡಿದ್ದಾರೆ, ಸಿಟಿ ಬಸ್ಗಳು ಇಲ್ಲ. ಒಂದು ಆಟೋದಲ್ಲಿ ಓಡಾಡಬೇಕು, ಇಲ್ಲಾಂದರೆ ಗಾಡಿಗಳಲ್ಲೇ ಓಡಾಡಬೇಕು. ಆ್ಯಂಡ್ ಇತ್ತೀಚೆಗಂತೂ ನಿಮಗೆ ಗೊತ್ತು, ಗಾಡಿಗಳ ನಂಬರ್ಸ್ ಜಾಸ್ತಿ ಆಗಿರೋದ್ರಿಂದ ಜನ ಆಲ್ಮೋಸ್ಟ್ ಅದನ್ನೇ ಯೂಸ್ ಮಾಡ್ತಾರೆ. ನನಗೆ ದಂಗಾಗಿದ್ದು ಎಲ್ಲಿ ಅಂತಂದರೆ, ಯುವ ದಸರಾಗ ನೆನ್ನೆ ಹೋಗಿದ್ದಾಗ ಅಲ್ಲಿ ಗಾಡಿಗಳನ್ನ ನೋಡಿದ್ನಲ್ಲ, ನೋಡಿ ತಲೆ ಕೆಟ್ಟೋಯ್ತು ನನಗೇನೆ, ಏನು ಗುರು ಇಷ್ಟೊಂದು ಇದೆಯಾ ಗಾಡಿಗಳು ಅಂತ. ನೋಡ್ರಿ ಇಲ್ಲಿ ಅಗ್ರಹಾರದಲ್ಲಿ ನೋಡಿ ಲೈಟಿಂಗ್ಸ್ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಅರಮನೆ ಮೇಲೆ ಹೋಗೋಣವಾ ಬ್ಯಾಡ್ವಾ ಯೋಚನೆ ಮಾಡ್ತಾ ಇದ್ದೀನಿ. ಹೋಗಿ ಬರ್ಬೋದು, ಒಳ್ಳೆ ಮಜಾ ಇರುತ್ತೆ, ಟ್ರೈ ಮಾಡೋಣ ಬನ್ನಿ ಅತ್ಲಾಗೆ. ಸುಮ್ಮನೆ ಒಂದು ಬೀಟ್ ಹಿಂಗೆ ಹಾಕೋಣ ಹೊಂಟೋಗೋಣ ಅಲ್ವಾ, ಬನ್ನಿ ಹೋಗೋಣ. ಕಪಲ್ಸ್ ಇರೋರಿಗೆ ಸರಿ ಬರ್ತಾರೆ, ಒಳ್ಳೆ ಆರಾಮಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮಂಥ ನಿಮ್ಮಂಥ ಸಿಂಗಲ್ಸ್ಗಳು ಏನು ಮಾಡೋದು, ಸುಮ್ಮನೆ ಮುಖ ಮುಖ ನೋಡ್ಕೊಂಡು ಹೋಗ್ಬೇಕಷ್ಟೆ. ಓ ಗುರು, ಏನು ಜನ ಗುರು, ಯಪ್ಪ ದೇವ್ರೆ.
ಅಲ್ಟಿಮೇಟ್ ಜನ, ಲೈಟಿಂಗ್ಸ್ಗೂ ಅದಕ್ಕೂ ಮಜಾ ಇದೆ. ಇಲ್ಲಿಂದ ನೋಡಿ ಟ್ರಾಫಿಕ್ ಜಾಮ್ ಹೆಂಗೆ ಅಂತ. ಎಷ್ಟೊತ್ತು ಜಾಮ್ ಆಗುತ್ತೋ ನಂಗಂತೂ ಗೊತ್ತಿಲ್ಲ, ಬಟ್ ಹೋಗೋಷ್ಟು ದೂರ ಅಂತೂ ಎಂಜಾಯ್ ಮಾಡ್ತೀನಿ, ಅದಂತೂ ಫಿಕ್ಸು. ಲಾ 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 ಲಾ. ಎಲ್ಲ ಮೊಬೈಲ್ ತಗೋ ಫೋಟೋ ಹೊಡಿ, ಮೊಬೈಲ್ ತಗೋ ಫೋಟೋ ಹೊಡಿ. ಕ್ಯಾಮ್ರಾದಲ್ಲಿ ಯಾರು ಕಪಲ್ಸ್ ಬಂದು ನಿಮ್ಮ ಮನೇಲಿ ಸಿಗಾಕೊಂಡ್ರೆ ನನ್ನ ಮೇಲೆ ಬೇಜಾರು ಮಾಡ್ಕೊಂಬಿಡಿ, ಅದ್ರ ಬದಲು ಖುಷಿ ಪಡಿ. ನಿಮ್ಮ ಲವ್ ವಿಚಾರನ ಮನೇಲಿ ನನ್ನ ಕಡೆಯಿಂದ ಗೊತ್ತಾಯ್ತಲ್ಲ ಅಂತ ಮೇ ಬಿ ನೀವು ಅದನ್ನು ಹೇಳ್ಕೊಳ್ಳೋಕ್ಕೆ ಸಂಕೋಚ ಪಟ್ಟಿರ್ಬೋದು. ವಾವ್, ಇಲ್ಲಿ ನೋಡ್ರಿ, ಇಲ್ಲಿ ಭಾರತದ ಸಂವಿಧಾನದ ಪೀಠಿಕೆನ ಹಾಕಿದ್ದಾರೆ. ಸಗದಾಗಿದೆ ನೋಡಿ ಇದು. ಇದು ಒಳ್ಳೆ ಕಾನ್ಸೆಪ್ಟ್ ಆ್ಯಕ್ಚುಲಿ, ಜನಕ್ಕೊಂದು ಅರಿವು ಮೂಡಿಸ್ದಂಗೂ ಆಗುತ್ತೆ ಅಲ್ಲ. ಹಾಂ, ಏನು ಹೇಳ್ತಾ ಇದ್ದೆ? ಓಕೆ, ಆಯ್ ಸ್ಕಿಲ್ ಸ್ಕಿಲ್ ಸ್ಕಿಲ್. ನೋಡಿ, ಫೋಟೋ ತಗೊಳಕ್ಕೆ ಅಂತಲೇ ಒಂದು ಬಿಟ್ಬಿಟ್ಟಿದ್ದಾರೆ ಫ್ರೀಯಾಗಿ. ವಾಹನ ನಿಲುಗಡೆ ನಿಷೇಧಿಸಲಾಗಿದೆ. ನೋಡಿ, ಆರಾಮಾಗೆಲ್ಲ ಫೋಟೋಸ್ ತಗೋತಾವ್ರೆ. ಆ್ಯಕ್ಚುಲಿ ನಾನು ಎಂಥ ಕ್ಯಾರೆಕ್ಟ್ರು ಅಂತಂದರೆ, ಹಿಂಗೆಲ್ಲ ಟ್ರಾಫಿಕಲ್ಲೇ ಇದ್ದಾಗ ಏ ಗುರು ನಡಿ ಗುರು ಸುಮ್ಮನೆ ಯಾಕೆ ಬೇಡ ಅಂತ ಅಂದ್ಕೊಳ್ಳೋನು. ಬಟ್ ಈ ಸಲ ಏನಪ್ಪ ಗೊತ್ತಿಲ್ಲ, ಇದೆಲ್ಲ ನೋಡಬೇಕು ಅಂತ ಫೀಲ್ ಆಗೋಯ್ತು ನನಗೂ. ಅರಮನೆ ಹತ್ರ ಬಂದಿದ್ದೀನಲ್ಲ, ಸೊ ಇಲ್ಲಿ ಅರಮನೆಯ ಸುತ್ತಮುತ್ತ ಲೈಟಿಂಗ್ಸ್ ಹೆಂಗಿರುತ್ತೆ ಅಂತ ನಿಮಗೂ ಒಂದು ಐಡಿಯಾ ಬಂದಂಗೆ ಆಗುತ್ತೆ ಅಲ್ವಾ? ಎಲ್ಲ ಕೇರಳದವರು, KL 12 ಒಳ್ಳೆ ಎಂಜಾಯ್ ಮಾಡ್ತಾರೆ. ಅಂದರೆ ಅದರ ಅರ್ಥ ಏನು ಗೊತ್ತಾ, ನಾವಷ್ಟು ಸಹಿಷ್ಣುತಾ ಜೀವಿಗಳಿದ್ದೀವಿ, ಜೊತೆಗೆ ನಮ್ಮೂರಲ್ಲಿ ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದರೆ ನಮ್ಮೂರಷ್ಟು ಸೇಫ್ ಆಗಿದೆ ಅಂತ ಅರ್ಥ, ಅವ್ರು ಎಂಜಾಯ್ ಮಾಡೋಷ್ಟು, ರೈಟ್? ನೋಡಿ, ಈ ಕಡೆಗೆ ಹೋದರೆ ವಸ್ತು ಪ್ರದರ್ಶನ. ಏನು ಚಂದ ಗುರು, ಏಷ್ಯಾದಲ್ಲೇ ಫಸ್ಟ್ ಟೈಮು ಕರೆಂಟನ್ನು ಕಂಡಿಡ್ದಂಥ ಜಾಗ, ಅಂದರೆ ಒಂದು ಅರಮನೆಗೆ ಕರೆಂಟ್ ಲೈಟ್ನ ಹಾಕೊಟ್ಟಂಥ ಜಾಗ ಇದು. ಏನು ತಮಾಷೆನಾ? ಶಿಂಷಾದಲ್ಲಿ ಕರೆಂಟ್ ಉತ್ಪಾದನೆ ಮಾಡಿ ಇಲ್ಲಿವರೆಗೂ ತಂದು ಕೊಡಲೇಬೇಕು ಮೈಸೂರಿಗೆ ಅನ್ನೋ ಒಂದು ಕಂಡೀಷನ್ ಕೊಟ್ರಲ್ಲ ರಾಜರು, ಅದಕ್ಕೆ ದೊಡ್ಡ ಕ್ಲಾಪ್ಸ್. ಏನಂತೀರ? ಇಲ್ಲಿ ನೋಡಿ, ಇಲ್ಲಿ ಕಾರ್ಗಳು, ಅಯ್ಯೋ ಅಯ್ಯೋಪ್ಪ, ಈ ಕಾರ್ನೆಲ್ಲ ಪಾರ್ಕಿಂಗ್ ಮಾಡಿ ಎಷ್ಟೊತ್ತಿಗೆ ನೀವು ತಗೊಂಡೋಗಿ. ಕ್ಯಾಮ್ರಾ ಆನ್ಲಿದೆ,
ಹಂಗಾರ ಹಾಕ್ಬೇಡಿ, ಕಟ್ ಮಾಡ್ಬಿಡಿ.
ಫ್ಲವರ್ಸ್ಗಳ ಕಷ್ಟ ಪಾಪ ದೇವರೇ.
ಹೋ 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 ಹೋ. ಇಲ್ಲಿ ಹೆಂಗೆ ಗುರು ಈಗ ಕಟ್ಟಾಗದು ನಾನು ಈ ಕಡೆಗೆ ಕಟ್ಟಾಗಷ್ಟಲ್ಲಿ ತಲೆಗೆಟ್ಟೋಗತ್ತೆ ನನಗೆ ಇವಾಗ. ಏನು ಜನ ಮಾರಾಯ, ದಸರಾ ಅಂದರೆ ದಸರಾ ಅಲ್ಲ, ಜನಸ್ತೋಮ. ಇಲ್ಲೂ 1 ಅವರ್ ಏನೋ ಒನ್ ವೇ ಏನಾರು ಮಾಡ್ಬಿಟ್ಟಿದ್ದಾರ ಗೊತ್ತಿಲ್ಲ ಒಟ್ಟಿನಲ್ಲಿ. ಎಸ್, ಈ ಕಡೆಗೆ ಹೋಗಿ ಓ ಹೋಗೋದಿಲ್ಲ, ದಾರಿ ಇದೆ ಸದ್ಯ. ಸರ್ಕಲ್ ನೋಡ್ರಿ, ಆರ್ಗೇಟ್ನ ಎಲ್ಲ ಒಟ್ನಲ್ಲಿ ನೋಡ್ಕೊಂಡ್ ಬಂದಂಗೆ ಆಯ್ತು. ಅಟ್ಲೀಸ್ಟ್ ಗೋಪುರದಲ್ಲಿ ಸೆರೆ ಹಿಡ್ಕೊಂಡು ಬಂದೆ ಅತ್ಲಾಗೆ. ಫ್ಯಾಮಿಲಿ ಎಲ್ಲ ಬಂದರೆ ಹೆವಿ ಕಷ್ಟ ಆಗುತ್ತೆ. ಅಂದರೆ ಫುಲ್ ಅಡ್ಜಸ್ಟ್ ಮಾಡ್ಕೊಳ್ಳೋಂಥ ಫ್ಯಾಮಿಲಿ ಇರಬೇಕು. ಓಕೆ, ತೊಂದರೆ ಇಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊತೀವಿ ಅಂತ. ಕಯ್ಯ ಪಯ್ಯ ಅನ್ನೋ ಮನೆಯವ್ರು ಬಂದ್ಬಿಟ್ರಲ್ಲ, ಗಂಡಸ್ರ ಪಾಡು ಅದೋ ಗತಿ. ಸದ್ಯ ಏನು ಅಂತಂದರೆ, ನಾನು ನಿನ್ನೆ ನೋಡ್ದಂಗೆ ಒಂದಷ್ಟು ವೀಲಿ ಮಾಡೋಂಥ ಪುಡಾರಿಗಳನ್ನ ನೋಡಿದೆ ಇದು ಈ ರೋಡಲ್ಲೂ. ಅಂಥವ್ರಿಗೆ ಒಂದು ಸ್ವಲ್ಪ ಚಾರ್ಜ್ ಆಗ್ಬೇಕು ಆ್ಯಕ್ಚುಲಿ. ಸಿಕ್ಕಿದ್ರೆ ಬಿಡಲ್ಲ ಪೊಲೀಸವ್ರಿಗೆ. ಕರೆಕ್ಟಾಗಿ ಅವ್ರು ಏನು ಮಾಡ್ತಾರೆ ಹೇಳಿ, ಯಾರೂ ಇಲ್ಲದೆ ಇದ್ದಾಗ ಆ ಕಪಿಚೇಷ್ಟೆಗಳೆಲ್ಲ ಮಾಡಿಬಿಡ್ತಾರೆ. ಇನ್ನು ಮೇಜರಾಗಿ ನನಗೆ ಇಲ್ಲಿ ಲೈಟಿಂಗ್ಸ್ ಅಂತಂದಾಗ ತುಂಬ ಮನಸ್ಸಿಗೆ ಸೆಳೆಯೋ ಜಾಗ ಯಾವುದು ಅಂತಂದರೆ ನಮ್ಮ ಮೈಸೂರಿನ ಹೊಸ DC office. ಇಲ್ಲಿ ನೋಡಿ ಎಷ್ಟು ಸಾಕದಾಗಿ ಮಾಡಿದ್ದಾರೆ ಅಂತಂದರೆ, ಆ ಬಿಲ್ಡಿಂಗ್ ಇರೋದಕ್ಕೂ ಅದಕ್ಕೂ ಕೇಸರಿ ಬಿಳಿ ಹಸಿರು ಲೈಟ್ ಹಾಕಿರೋದಕ್ಕೂ ಯಾವ್ದು ಗುರು ಇದು ಮಿನಿ ವಿಧಾನಸೌಧ ಫೀಲ್ ಆಗುತ್ತೆ. ಅಷ್ಟೊಂದು ಅಲ್ಟಿಮೇಟ್ ಆಗಿದೆ ಮಾತ್ರ ಈ ಜಾಗ ಎಸ್ಪೆಷಲಿ. ಇನ್ನು ಆ ಕಡೆ ಸಿಕ್ಕಾಪಟ್ಟೆ ಹಾಕಿದ್ದಾರೆ, ಬಟ್ ಅಲ್ಲೆಲ್ಲ ಈಗ ಹೋಗ್ತೀನಿ ಅಂತಂದರೆ ಟ್ರಾಫಿಕ್ಕು ಹೆವಿ ಹಿಂಸೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಮನೆಗೆ ಹೋಗ್ಬೇಕಲ್ಲ, ವಾಪಸ್ ಹಿಂಗೆ ತಗೊಂಡಿದ್ದೀನಿ.
ತೆಗಿಬೇಡ ಅಂತ.
ಯಾಕೆ ಎಷ್ಟು ಯುಗ ತಗೊಂಡ್ರಿ ಬರೋಕ್ಕೆ? ಎಷ್ಟು ಯುಗ ತಗೊಂಡ್ರಿ? ಯುಗ ಯುಗ
ನಾವು ಗೊತ್ತಲ್ಲ ಕಾರು ಯಾರು ಓಡಿಸಿದ್ದು? ನಮ್ಮ ಒಂಟಿ TT ರೇಂಜಲ್ಲಿ ಬಂದ್ವಿ.
ಆರನ್ ಆರನ್ ಆರನ್
ಬ್ರೋ, ನಿಮ್ ರೂಮ್ ಚೆನ್ನಾಗಿದೆ.
ಬ್ರೋ, ರೂಮ್ ಚೆನ್ನಾಗಿದೆ ಬ್ರೋ, ಆದರೆ ರೂಮಲ್ಲಿ ಇರೋದೇ ಇಲ್ವಲ್ಲ ಬ್ರೋ.
ಅವನು ಸರ್ಕೆಸ್ಟಿಕ್ ಆಗಿ ರೂಮ್ ಅಷ್ಟು ಕಿತ್ತೋದ್ರಲ್ಲಿ ತಲೆ.
ಏನಂತ
ರೂಮ್ ಚೆನ್ನಾಗಿದೆ, ರೂಮ್ ವಾತಾವರಣ ಚೆನ್ನಾಗಿದೆ.
ಬ್ಯಾಚುಲರ್ ರೂಮ್ ಅಂದರೆ, ಬ್ಯಾಚುಲರ್ ರೂಮ್ ಅಂದರೆ ಹಿಂಗೆ ಇರಬೇಕು ಬ್ರೋ. ಈ ಥರ ಎಲ್ಲ ಇಲ್ಲಿ ಹಿಂಗೆ ಕೊಳೆಲ್ಲ ಇದ್ರೆ ಮಜಾ.
ವಿಡಿಯೋ ಆಫ್ ಮಾಡಿ, ನೋಡಕ್ ಆಗ್ತಲ್ಲ. ನೀವು ಅದನ್ನೆಲ್ಲ ತೋರಿಸ್ಬೇಡಿ.
This is bachelor.